ಮೇ 31ರ ಶುಕ್ರವಾರದಂದು ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳನ್ನ ಜೆಎಸ್'ಎಸ್ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯ ಹಾಗೂ ಶಿಕ್ಷಕರು ಸ್ವಾಗತ ಮಾಡಿದರು. ಸರಗೂರು ತಾಲೂಕಿನ ಪಟ್ಟಣದ ಜೆಎಸ್'ಎಸ್ ಶಾಲೆಯ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ ಕಾಲೇಜು ವತಿಯಿಂದ ಶಾಲೆಗಳನ್ನು ಸಿಂಗಾರಗೊಳಿಸಿ ಮಕ್ಕಳನ್ನ ಪ್ರೀತಿಯಿಂದ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜೆಎಸ್'ಎಸ್ ಶಾಲೆ ಮುಖ್ಯೋಪಾಧ್ಯಾಯ ಮೊಹಮ್ಮದ್ ಆಜಂ ಪಾಷಾ, ಶಾಲೆ ಶಿಕ್ಷಕ ವೃಂದ ಜಯಲಕ್ಷ್ಮಿ, ಶೋಭಾ, ರಾಣಿ, ಶೀಲಾ, ರಂಜಿನಿ ಅರಸ್, ಶಿಲ್ಪಾ, ಶ್ವೇತಾ, ಮಹದೇವಸ್ವಾಮಿ, ಕೃಷ್ಣಮೂರ್ತಿ, ಮಂಜುನಾಥ್, ಜಯಣ್ಣ, ಶಂಕರ್, ಅನಿತಾ, ನಂದಿನಿ ಹಾಜರಿದ್ದರು. ವರದಿ ಹಾದನೂರು ಚಂದ್ರ.
ಕೊಡಿ ಮೇಡಮ್, ನೀವು ಕೊಡಿ, ಎಲ್ಲ ಕೊಡಿ, ಕೊಡಿ. ಹಾಂ, ಬಲಗಾಲ ಇಟ್ಬಿಡ್ರಿ.
ಒಬ್ಬ ಪಿಕ್ಚರ್ ಬನ್ನಿ, ಚೇಂಜ್ ಆಗಿ, ಚೇಂಜ್ ಆಗಿ ಸರ್, ಚೇಂಜ್ ಆಗಿ, ಚೇಂಜ್ ಆಗಿ. ಮೇಡಮ್, ಮರೆಯಬೇಡಿ ಮೇಡಮ್, ಅಲ್ಲಿ ಬನ್ನಿ ಮೇಡಮ್, ಹಂಗೆ ಆ ಕಡೆಯಿಂದ ಬನ್ನಿ, ಹಂಗೆ ಈ ಕಡೆ ಬನ್ನಿ ಒಂಚೂರು.
ಮೇಡಮ್.
ಇದು ಇಲ್ಲಿಗೆ ನಿಂತ್ಕೊಂಡು
ಯಾವಾಗಲೂ ಈ ಕಡೆಯಿಂದ ಬನ್ನಿ, ಈ ಕಡೆ ಮಧ್ಯ ಮಧ್ಯೆ ಬರಬೇಡಿ, ಆ ಕಡೆಯಿಂದ ಬನ್ನಿ.
ಅಲ್ಲಿಗೆ. ಅಲ್ಲ, ಮೇಲ್ಗಡೆಗೆ ಹೋಗ್ಬಿಡಿ ಮೇಡಮ್, ಮೇಲ್ಗಡೆಗೆ ಹೋಗಿ. ಇದು ಕಾಣದೇ ಇಲ್ವಲ್ಲ, ನೀವು ತೆಗಿಯೋದು ಹಿಂಗೆ ನಿಂತ್ಕೊಬಿಟ್ರೆ.
ಸರ್, ಇಲ್ಲ, ಆ ಕಡೆ ಬನ್ನಿ ಸರ್. ಮೇಡಮ್, ಆ ಕಡೆ ಬನ್ನಿ. ಹಂಗೆ ಕೊಟ್ಬಿಟ್ಟು ಹಂಗೆ ಹೋಗ್ಬಿಡಿ ನೀವು.
ಬೇಗ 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 ಬೇಗ.
ಎಲ್ರು ಬನ್ನಿ ಬೇಗ.
ಸರ್, ಇದು ಕವರ್ ಆಗೋ ಥರ ತೆಗೀರಿ ಸರ್. ಇದು.
ಹಾಂ. JP sir.
ಒಂದ್ಸರಿ ಕೊಡಿ. ಮೇಡಮ್. ಕಟ್ ಮಾಡಿ ಅದನ್ನ. ಇದು ಶೂಟ್ ಆಯ್ತು ಇದು.
ಮೊದಲನೇ ಸೆಮಿಸ್ಟರ್ ಒಳಗಡೆ ಪ್ರತಿಯೊಬ್ಬರು ಓದೋದಕ್ಕೆ, ಬರೆಯೋದಕ್ಕೆ ಮತ್ತು ಸರಳವಾದ ಗಣಿತ ಮತ್ತು ಸರಳ ವಿಜ್ಞಾನಗಳು ಇವೆಲ್ಲವೂ ಕೂಡ ಅವರು ಸದಾ ಕಲ್ತ್ಕೊಂಡು ಬಂದಿರಬೇಕು, ಮಗ್ಗಿ ಕಲ್ತಿರಬೇಕು. ಈ ಧ್ಯೇಯ ಇಟ್ಕೊಂಡು ಫಸ್ಟ್ ಸೆಮಿಸ್ಟರ್ ನಾವು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕ ಮಕ್ಕಳಿಗೆ ನಾವು ವಿಶೇಷವಾದ ಆದ್ಯತೆಯನ್ನು ಕೊಟ್ಟು ಅವ್ರಿಗೆ ಮುಂಬರುವ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷವೂ ಕೂಡ ನಮಗೆ ದೇವರ ಶಕ್ತಿ ಕೊಡಲಿ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಶಾಲೆಯ ಶಿಕ್ಷಕರಿಗೆ ಈಗಾಗಲೇ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ, ಯಾವುದೇ ರೀತಿಯಲ್ಲೂ, ಯಾವುದೇ ತೊಂದರೆಗಳಾಗದೆ, ಯಾವುದೇ ಅವಘಡಗಳಾಗದೆ, ಯಾವುದೇ ಆಘಾತಗಳಾಗದೆ, ಯಾವುದೇ ಅಪಘಾತಗಳಾಗದೆ ಸರ್ವ ರೀತಿಯಲ್ಲೂ ನೀವು ರಕ್ಷಣೆ ಮಾಡಿ ಈ ಶಾಲೆಯ ಬಗ್ಗೆ, ನಮ್ಮ ಶಿಕ್ಷಕರ ಬಗ್ಗೆ ಎಲ್ಲರ ಪೋಷಕರ ಮನಸ್ಸಲ್ಲಿ ಸದಾ ಅಚ್ಚಳಿಯದ ಒಂದು ಪ್ರೀತಿಯನ್ನು ನಾವು ಉಳಿಸಿ, ಒಂದು ಛಾಪನ್ನು ಉಳಿಸಿ ನಾವು ಇಲ್ಲಿಂದ ಹೋಗಬೇಕಾಗ್ತದೆ. ಹಾಗಾಗಿ ಇವತ್ತು ಅತ್ಯಂತ ಸಂತೋಷದಿಂದ ನಾನು, ನನ್ನ ಸಹೋದ್ಯೋಗಿ ಮಿತ್ರರು ಎಲ್ಲವೂ ಕೂಡ ತುಂಬ ಉತ್ಸುಕತೆಯಿಂದ, ಉತ್ಸಾಹದಿಂದ ಎಲ್ಲ ಮಕ್ಕಳನ್ನು ಅವರಿಗೆ ಸ್ವಾಗತ ಕೋರುವುದರ ಮೂಲಕ ನಾವು ಈ ಶಾಲೆಗೆ ಇವತ್ತು ಬರಮಾಡಿಕೊಂಡಿದ್ದೇವೆ. ಬಹುಶಃ ಇದು ನಿರಂತರ ಪ್ರಯತ್ನ ನಮ್ಮದಾಗಲಿ, ನಿರಂತರವಾಗಿ ಇದು ಸಾಗಲಿ. ಇದು ಶ್ರದ್ಧಾವಾನ್ ಲಭ್ಯತೆ ಜ್ಞಾನಂ ಅಂತ ಒಂದು ಮಾತಿದೆ. ಯಾರಿಗೆ ಶ್ರದ್ಧೆ ಇರ್ತದೆ ಅವರಿಗೆ ಜ್ಞಾನ ಖಂಡಿತವಾಗ್ಲೂ ಲಭ್ಯ ಲಭ್ಯ ಆಗ್ತದೆ. ಸೊ ಶ್ರದ್ಧೆ ಇನ್ನು ಮಕ್ಕಳಲ್ಲಿ ಮೂಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ನಾವೆಲ್ಲರ ಮಕ್ಕಳಲ್ಲೂ ಶ್ರದ್ಧೆಯನ್ನು ಮೂಡಿಸಿ ಅವರಿಗೆ ಜ್ಞಾನವನ್ನು ಲಭಿಸ್ತಕ್ಕಂಥ ಕೆಲಸವನ್ನು ನಾವು ಇವತ್ತು ಮಾಡ್ತೀವಿ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮಗೆ ಸಹಕರಿಸಿದ ನಮ್ಮ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೆಲ್ಲ, ಇದು ಅತ್ಯಂತ ತುಂಬ ಉತ್ತಮವಾದ ಸ್ಟಾಫ್ ನನ್ನ ಪಾಲುದಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆಲ್ಲ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಶ್ರೀಮಠಕ್ಕೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.